Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 1 ನೋಡಿ, KSET General Paper Unit 1 Teaching Aptitude ಅನ್ನು ಡಿಸ್ಕಸ್ ಮಾಡ್ತಾ ಬಂದಿದ್ವಿ. ಸೊ ಟೀಚಿಂಗ್ ಆಪ್ಟಿಟ್ಯೂಡದ ಮೇಲೆ ಇದು ಆರನೇ ವಿಡಿಯೋ ಆಗಿರುತ್ತೆ. ನೋಡಿ, ಟೀಚಿಂಗ್ ಆಪ್ಟಿಟ್ಯೂಡದ ಮೇಲೆ ಇದು ಆರನೇ ವಿಡಿಯೋ ಆಗಿರುತ್ತೆ. ಸೊ ಇದಕ್ಕೂ ಮುಂಚೆ ನಾನು ಯೂನಿಟ್ 4 ನೋಡಿ, ಯೂನಿಟ್ 4 ಕಮ್ಯುನಿಕೇಷನ್ ಪೇಪರನ್ನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ಕಮ್ಯುನಿಕೇಷನ್ ಪೇಪರನ್ನು ನೋಡಿಲ್ವೋ, ಕಮ್ಯುನಿಕೇಷನ್ ಕ್ಲಾಸಸನ್ನು ನೋಡಿಲ್ವೋ, ಸೊ ಸೀರೀಸ್ 1ಇಂದ ಆ ಕ್ಲಾಸಸನ್ನು ನೋಡ್ತಾ ಬರ್ರಿ. ನಾನು ಇದೇ ಕ್ಲಾಸಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಕ್ಲಾಸಸ್ಸದ ಲಿಂಕನ್ನು ಆ್ಯಡ್ ಮಾಡಿರ್ತೀನಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಮಾಡೆಲ್ಸ್ ಆಫ್ ಟೀಚಿಂಗನ್ನು ನೋಡ್ತಾ ಹೋಗೋಣ. ಮಾಡೆಲ್ಸ್ ಆಫ್ ಟೀಚಿಂಗಲ್ಲಿ ನಮಗೆ ಆಲ್ಮೋಸ್ಟ್ ಈ ಪೆಡಗೋಗಿ ಮಾತ್ರ ಗೊತ್ತಿರುತ್ತೆ ಅಲ್ವಾ? ಈ ಎಟಗೋಗಿ ಗೊತ್ತಿರಲ್ಲ, ನೆಕ್ಸ್ಟು ಈ ಆಂಡ್ರೋಗೋಗಿ ಕೂಡ ಗೊತ್ತಿರಲ್ಲ. ಸೊ ಇವತ್ತು ಈ ಪೆಡಗೋಗಿ, ಆಂಡ್ರೋಗೋಗಿ ಮತ್ತು ಎಟಗೋಗಿಗಳನ್ನು ಈ ಮೂರು ಮೆಥಡ್ಸ್ ಅಥವಾ ಈ ಮೂರು ಮಾಡೆಲ್ಸ್ಗಳನ್ನು ನೋಡ್ತಾ ಹೋಗೋಣ. Okay, let's begin the class. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು KSET ನೆಟ್ನದ ಮೇಲೆ, ಈವನ್ ಇಂಗ್ಲೀಷ್ ಗ್ರಾಮರದ ಮೇಲೆ ಮಾಡ್ತಕ್ಕಂಥ ಪ್ರತಿಯೊಂದು ವೀಡಿಯೋ ಸಹ ಬಂದು ನಿಮಗೆ ರೀಚ್ ಆಗುತ್ತೆ. Okay, let's begin the class. ಕಲಿಕೆ ಏನೋ ಉನ್ನತ ಕಲಿಕಾ ಸಂಸ್ಥೆಗಳಲ್ಲಿ ಒಂದಷ್ಟು ಬೋಧನಾ ವಿಧಾನಗಳಿವೆ, ಒಂದಷ್ಟು ಬೋಧನಾ ಏನು ಮೆಥಡ್ಸ್ ಇದೆ. ಅವು ಯಾವಂತ ನೋಡ್ತಾ ಹೋಗೋಣ. ಇವು ಉನ್ನತ ಕಲಿಕಾ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು, methods of teaching in a institution of higher learning ಅಲ್ವಾ? ನೋಡಿ, ನೆಕ್ಸ್ಟು ಈ ಬೋಧನೆ ಏನು ಮೆಥಡ್ಗಳ ಬಗ್ಗೆ ಒಂದಷ್ಟು ಈ ಚೈನೀಸ್ ಪ್ರವರ್ಬ್ದವರು ಒಂದು ವ್ಯಾಖ್ಯಾನವನ್ನು ನೀಡಿದ್ದಾರೆ. ವ್ಯಾಖ್ಯಾನವನ್ನು 1000 teachers is a 1000 method ಅಂತ ಹೇಳಿದ್ದಾರೆ. 1000 teachers is a 1000 methods ಅಂತ ಹೇಳಿದ್ದಾರೆ. ಅಂದರೆ 1000 ಶಿಕ್ಷಕರು 1000 ಉಪಕರಣಗಳಿಗೆ ಸಮ ಅಂತ ಇದರ ಅರ್ಥ. ಓಕೆ, ನೆಕ್ಸ್ಟ್ ನೋಡ್ತಾ ಬರೀ, ಬೋಧನೆಯು ಒಂದು ಕಲೆ ಮತ್ತು ವಿಜ್ಞಾನವಾಗಿದೆ ಅಲ್ವಾ? ಬೋಧನೆ ಅನ್ನೋದು ಒಂದು ಕಲೆ ಮತ್ತು ವಿಜ್ಞಾನವಾಗಿದೆ. ಶಿಕ್ಷಕನು ವಿದ್ಯಾರ್ಥಿಗಳ ವಯಸ್ಸು, ಆಸಕ್ತಿ, ಬುದ್ಧಿಮಟ್ಟ, ಅವರ ವೈಯಕ್ತಿಕ ಭಿನ್ನತೆ ಮತ್ತು ಅವಧಾನ ಇವು ಮುಂತಾದವುಗಳನ್ನು ಗಮನದಲ್ಲಿಟ್ಕೊಂಡು ಬೋಧನೆಯನ್ನು ಮಾಡಬೇಕಾಗುತ್ತೆ ಅಲ್ವಾ? ವಿದ್ಯಾರ್ಥಿಗಳು ತಮ್ಮ ವಯಸ್ಸಿಗೆ ಅನುಗುಣವಾಗಿ ನಾವು ಎಷ್ಟೇ ಡಿಗ್ರಿ ತಗೊಂಡಿದ್ದೀವಿ ಅನ್ನೋದು ಮುಖ್ಯ ಆಗಲ್ಲ. ಸೊ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ, ವಿದ್ಯಾರ್ಥಿಯ ಆಸಕ್ತಿಗೆ ಅನುಗುಣವಾಗಿ ಅಲ್ವಾ? ಕೆಲವೊಬ್ಬರ ಬೌದ್ಧಿಕ ಮಟ್ಟ ತುಂಬಾ ರಿಚ್ ಆಗಿರುತ್ತೆ, ಕೆಲವೊಬ್ಬರ ಬೌದ್ಧಿಕ ಮಟ್ಟ ಒಂದಷ್ಟು ಪೂರ್ ಆಗಿರುತ್ತೆ. ಸೊ ಅದನ್ನು ನಾವು ಗಮನದಲ್ಲಿಟ್ಕೊಂಡು ಅವರ ವೈಯಕ್ತಿಕ ಭಿನ್ನತೆಗಳು ಕಾಣಿಸ್ಕೊಳ್ತವೆ ಅಲ್ವಾ? ಕೆಲವೊಬ್ರು ಜಾಣರಿದ್ದಾರೆ, ಕೆಲವೊಬ್ರು ದಡ್ರಿರ್ತಾರೆ, ಕೆಲವೊಬ್ಬರಿಗೆ ಏನೋ ಕಲಿಕಾ ನ್ಯೂನತೆಗಳು ಕಂಡು ಬರುತ್ತೆ. ಸೊ ಆ ತರಹದ ಎಲ್ಲ ಕಲಿಕಾ ನ್ಯೂನತೆಗಳನ್ನು ಒಳಗೊಂಡಂತೆ ಮತ್ತು ತುಂಬ ರಿಚ್ ಆಗಿರ್ತಕ್ಕಂಥ, ತುಂಬ ಜಾಣ ಇರ್ತಕ್ಕಂಥ ಮಕ್ಕಳಿಗೂ ಸಹ ಓಕೆ ಒಂದೇ ಮಟ್ಟದಲ್ಲಿ ನಾವು ಅವರ ಅವಧಾನಕ್ಕೆ ಅನುಗುಣವಾಗಿ ಏನು ಮಾಡಬೇಕು, ಬೋಧನೆಯನ್ನು ಮಾಡ್ತಾ ಹೋಗಬೇಕು.
ಆಗಿದ್ದಾಗ ಮಾತ್ರ ಒಂದು ಬೋಧನೆ ಅನ್ನೋದು ಎಫೆಕ್ಟಿವ್ ಆಗಿ ಸಕ್ಸಸ್ಫುಲ್ ಆಗಿರ್ತಕ್ಕಂಥ ಬೋಧನೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ನಾವು ಎಷ್ಟು ಒಂದು ನಾವು ತ್ರಿಬಲ್ ಡಿಗ್ರಿ ಮುಗಿಸಿದ್ದೀವಿ, ಡಬಲ್ ಡಿಗ್ರಿ ಮುಗಿಸಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮಲ್ಲಿ ಎಷ್ಟು ಸರ್ಟಿಫಿಕೇಟ್ಗಳು ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ನಾವು ಮಾಡ್ತಕ್ಕಂತಹ ಪಾಠ, ನಾವು ವಿದ್ಯಾರ್ಥಿಗಳ ಮಟ್ಟಕ್ಕೆ ಇಳಿದು ಮಾಡ್ತಕ್ಕಂತಹ ಪಾಠ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ನೆಕ್ಸ್ಟ್ ನೋಡಿ, ಹೀಗೆ ಶಿಕ್ಷಕ ಪರಿಣಾಮಕಾರಿ ಬೋಧನೆ ಮಾಡಲಿಕ್ಕೆ ವಿವಿಧ ರೀತಿಯಲ್ಲಿ ಬೋಧನಾ ವಿಧಾನಗಳು ತುಂಬಾ ಅವಶ್ಯಕವಾಗಿವೆ ಅಲ್ವಾ. ನೆಕ್ಸ್ಟ್ ನೋಡ್ತಾ ಹೋಗೋಣ ಬೋಧನಾ ವಿಧಿವಿಧಾನ. ನೋಡಿ, ಬೋಧನಾ ವಿಧಿವಿಧಾನ. ಈ ಬೋಧನಾ ವಿಧಿವಿಧಾನದಲ್ಲಿ ಬೋಧನೆ ಎಂಬುದು ಒಂದು ಸಂಕೀರ್ಣವಾದ ಪ್ರಕ್ರಿಯೆಯಾಗಿದೆ. ನಾವು ಲಾಸ್ಟ್ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಬೋಧನೆ ಅನ್ನೋದು ಒಂದು ಸಂಕೀರ್ಣವಾದಂತಹ ಪ್ರಕ್ರಿಯೆಯಾಗಿದೆ. ವಿದ್ಯಾರ್ಥಿಯ ಆಸಕ್ತಿಯ ಮಟ್ಟ ನೋಡಿ, ವಿದ್ಯಾರ್ಥಿಯ ಆಸಕ್ತಿಯ ಮಟ್ಟ, ವಾತಾವರಣ, ಸನ್ನಿವೇಶ ಮತ್ತು ವಿಷಯ ವಸ್ತುಗಳಿಗೆ ಅನುಗುಣವಾಗಿ ಪರಿಣಾಮಕಾರಿಯಾಗಿ ಬೋಧಿಸುವುದು ಒಂದು ಸವಾಲಿನ ವಿಷಯವೇ ಅಲ್ವಾ. ಅವರ ವಿದ್ಯಾರ್ಥಿಗಳ ಮಟ್ಟಕ್ಕೆ ಅನುಗುಣವಾಗಿ, ಅವರ ಆಸಕ್ತಿ ಅವಧಾನಕ್ಕೆ ಅನುಗುಣವಾಗಿ ಆ್ಯಸ್ ಶಿಕ್ಷಕನಾಗಿ ಪಾಠ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಅದು ಸವಾಲಿನ ವಿಚಾರನೆ ಅಲ್ವಾ. ನಾವು ಎಷ್ಟು ಸರ್ಟಿಫಿಕೇಟ್ಗಳನ್ನು ತಗೊಳ್ತಾ ಇದ್ದೀವಿ ಅನ್ನೋದು ಸವಾಲಲ್ಲ, ಆ ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ಹಾಗೆ ಮಾಡ್ತಕ್ಕಂತಹ ಬೋಧನೆಗೆ ತುಂಬ ಸವಾಲಿನ ವಿಚಾರ ಅಂತ ಹೇಳ್ಬೋದು ಅಲ್ವಾ. ಈ ಸವಾಲನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಶಿಕ್ಷಕನು ಬೋಧನಾ ಪದ್ಧತಿ, ತಂತ್ರ, ಈ ಉಪಕ್ರಮ ಮತ್ತು ತಂತ್ರಗಾರಿಕೆಯನ್ನು ಒಟ್ಟಾರೆಯಾಗಿ ಬಳಸ್ತಕ್ಕಂತಹ ಈ ಬೋಧನೆಗೆ ನಾವು ಬೋಧನಾ ವಿಧಿವಿಧಾನ ಶಾಸ್ತ್ರ ಅಂತ ಕರಿತೀವಿ ಅಲ್ವಾ. ಸೊ ನಾವು ಮಕ್ಕಳ ಮಟ್ಟಕ್ಕೆ ಇಳಿದು ಅರ್ಥ ಮಾಡಿಸ್ಬೇಕು ಪಾಠ ಬೋಧನೆ ಅಂದರೆ, ಸೊ ನಾವು ಉಪಯೋಗ ಮಾಡ್ತಕ್ಕಂತಹ ತಂತ್ರ ಇರ್ಬೋದು, ಟೀಚಿಂಗ್ ಹೇಡ್ಸ್ ಇರ್ಬೋದು ಅಲ್ವಾ. ನಮ್ಮಲ್ಲೇ ಆಗಿರ್ತಕ್ಕಂಥ ಕೆಲವೊಂದಷ್ಟು ಅನುಭವದ ಮೂಲಕನೂ ಸಹ ನಾವು ಮಕ್ಕಳಿಗೆ ಅರ್ಥ ಮಾಡಿಸ್ತಾ ಹೋಗ್ಬೋದು ಅಥವಾ ಬೋಧನೆಯನ್ನು ಮಾಡ್ತಾ ಹೋಗ್ಬೋದು. ಈ ಎಲ್ಲ ತಂತ್ರಗಾರಿಕೆಯನ್ನು ಉಪಯೋಗ ಮಾಡಿ ಮಾಡ್ತಕ್ಕಂತಹ ಈ ಬೋಧನೆಗೆ ನಾವು ವಿಧಿವಿಧಾನ ಶಾಸ್ತ್ರ ಅಂತ ಕರೆದ್ರು ಅಲ್ವಾ. ಈ ಬೋಧನಾ ವಿಧಿವಿಧಾನ ಶಾಸ್ತ್ರವನ್ನು ನಾವು ಇತ್ತೀಚೆಗೆ ಸಂಶೋಧನೆಗಳ ಅನ್ವಯ ಮೂರು ಹಂತಗಳಾಗಿ ವರ್ಗೀಕರಣ ಮಾಡಿದ್ದಾರೆ. ನೋಡಿ, ಬೋಧನಾ ವಿಧಿವಿಧಾನ ಶಾಸ್ತ್ರವನ್ನು ಇತ್ತೀಚಿನ ಈ ಸಂಶೋಧನೆ ಅನ್ವಯವಾಗಿ ನಾವು ಮೂರು ಹಂತದಲ್ಲಿ ನಾವು ಅದನ್ನು ಡಿವೈಡ್ ಮಾಡಿದ್ದಾರೆ. ಅವು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಓಕೆ, ನೆಕ್ಸ್ಟ್ ಬೋಧನಾಶಾಸ್ತ್ರ ನೋಡಿ, ಫಸ್ಟ್ನೇದು ಬೋಧನಾಶಾಸ್ತ್ರ. ಬೋಧನಾಶಾಸ್ತ್ರ ಚಿಲ್ಡ್ರನ್ ಲರ್ನಿಂಗ್ ಅಂತ ಹೇಳ್ತೀವಿ ನಾವು, ಮಕ್ಕಳ ಕಲಿಕಾ ವಿಧಾನ. ಬೋಧನಾಶಾಸ್ತ್ರ ಅಂದರೆ ಪೆಡಗೋಗಿ, ಇಂಗ್ಲೀಷ್ನಾಗ ನಾವು ಪೆಡಗೋಗಿ ಅಂತ ಕರಿತೀವಿ ಬೋಧನಾಶಾಸ್ತ್ರವನ್ನು ಅಲ್ಲ. ಸೊ ಎಲ್ಲ ಈ B.Ed ಓದೋರಿಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ MA ಓದೋರಿಗೆ ಗೊತ್ತಿರುತ್ತೆ, ಮೆಥಡಾಲಜಿ ಎಲ್ಲ ವಿಧಾನದಲ್ಲಿ ಬಂದೇ ಇರುತ್ತೆ ಅಲ್ವಾ. ಸೊ ಬೋಧನಾಶಾಸ್ತ್ರ ಅಂದರೆ ಪೆಡಗೋಜಿ. ಈ ಪೆಡಗೋಗಿಯನ್ನು ನಾವು ಚಿಲ್ಡ್ರನ್ ಲರ್ನಿಂಗ್ ಅಂತ ಕರಿತೀವಿ, ಅಂದರೆ ಮಕ್ಕಳ ಕಲಿಕಾ ವಿಧಾನ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಆಂಡ್ರಗೋಗಿ. ಆಂಡ್ರಗೋಗಿ ಅಂದರೆ ಅಡಲ್ಟ್ ಲರ್ನಿಂಗ್. ಅಡಲ್ಟ್ ಅಂದರೆ ವಯಸ್ಕರ ಕಲಿಕಾ ವಿಧಾನಕ್ಕೆ ನಾವು ಅಡಲ್ಟ್ ಲರ್ನಿಂಗ್ ಅಥವಾ ಆಂಡ್ರಗೋಗಿ ಅಂತ ಕರಿತೀವಿ. ನೆಕ್ಸ್ಟು ಹ್ಯೂಟೋಗೋಗಿ. ಹ್ಯೂಟೋಗೋಗಿ ಅಂದರೆ ಸೆಲ್ಫ್ ಡೈರೆಕ್ಟೆಡ್ ಲರ್ನಿಂಗ್. ಇದು ಸೆಲ್ಫ್ ಡೈರೆಕ್ಟೆಡ್ ಲರ್ನಿಂಗ್ ಅಂದರೆ ಸ್ವಯಂ ನಿರ್ಧಾರಿತ ಕಲಿಕಾ ವಿಧಾನ. ಈ PhD ಅಂತ ಈ ಸಂಶೋಧಕರು ಏನು ಮಾಡ್ತಾರೆ ಅಲ್ವಾ, PhD ಅಂತ ಸಂಶೋಧಕರು ಮಾಡ್ತಕ್ಕಂತಹ ವಿಧಾನ ಯಾವುದು ಅಂದರೆ that is ಯೂಟೋಗೋಗಿ ಅಲ್ವಾ? That is ಯೂಟೋಗೋಗಿ. ಅದು ಸ್ವಯಂ ನಿರ್ಧಾರಿತ ಕಲಿಕಾ ವಿಧಾನ ಆಗಿರುತ್ತೆ. ಇನ್ನು ವಯಸ್ಕ ಮಕ್ಕಳ ಈ ಆಂಡ್ರೋಗೋಗಿ ಅಂದರೆ ಅಡಲ್ಟ್ ಚೈಲ್ಡ್ಗೆ ಏನು ಕಲಿಸ್ತಕ್ಕಂತಹ ಬೋಧನಾ ವಿಧಾನಕ್ಕೆ ನಾವು ಏನು ಆಂಡ್ರೋಗೋಗಿ ಅಂತ ಕರಿತೀವಿ. ಇನ್ನು ಬೋಧನಾ ಶಾಸ್ತ್ರ ಆಲ್ಮೋಸ್ಟ್ ನಮಗೆ ಗೊತ್ತಿದೆ, ಪೆಡಗೋಗಿ. ಬಿ ಎಡಲ್ಲಿ, ಇವನ್ MAದಲ್ಲಿ ಸಹ ನಾವು ಪೆಡಗೋಗಿಯನ್ನು ಕಲ್ತಿದ್ದೀವಿ ಅಲ್ವಾ? ನೆಕ್ಸ್ಟ್ ಇವನ್ನ ಒಂದೊಂದಾಗಿ ಏನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ. ಬೋಧನಾಶಾಸ್ತ್ರ ಫಸ್ಟು. ಬೋಧನಾಶಾಸ್ತ್ರ ಅಂದರೆ ಇದು 6ರಿಂದ 18 ವರ್ಷದವರೆಗಿನ, ನೋಡಿ, 6ರಿಂದ 18 ವರ್ಷದ ಒಳಗಿನ ಮಕ್ಕಳಿಗೆ ಬೋಧಿಸುವಂತಹ ಕಲೆ ಅಥವಾ ವಿಜ್ಞಾನವನ್ನು ಬೋಧನಾಶಾಸ್ತ್ರ ಅಂತ ಕರಿತೀವಿ. ನೋಡ್ರಿ, 6ರಿಂದ 18 ವರ್ಷದ ಮಕ್ಕಳಿಗೆ ಬೋಧಿಸ್ತಕ್ಕಂಥ ಬೋಧನಾ ವಿಧಾನಕ್ಕೆ ನಾವು ಬೋಧನಾಶಾಸ್ತ್ರ ಅಥವಾ ಪೆಡಗೋಗಿ ಅಂತ ಕರಿತೀವಿ. ಅರ್ಥ, ಮಕ್ಕಳನ್ನು ಬೋಧಿಸುವ ಕಲೆ ಮತ್ತು ವಿಜ್ಞಾನವೇ ಈ ಬೋಧನಾಶಾಸ್ತ್ರ ಆಗಿದೆ. ಇದರ ತತ್ವ ಏನಂದರೆ ಶಿಕ್ಷಕ ಕೇಂದ್ರಿತ. ನೋಡಿ, it is very important. ಈ ಪೆಡಗೋಗಿ ಅನ್ನೋದು ಇದು ಶಿಕ್ಷಕ ಕೇಂದ್ರಿತ ಆಗಿದೆ, ಮಕ್ಕಳ ಏನು ಚೈಲ್ಡ್ ಸೆಂಟರ್ ಅಲ್ಲ. ಇದರ ವೈಶಿಷ್ಟ್ಯತೆಯನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಸಂಪೂರ್ಣ ಅವಲಂಬಿತರಾಗ್ತಾರೆ ಅಲ್ವಾ? ಈ ಪೆಡಗೋಗಿ 6ನೇ ವಯಸ್ಸಿನಿಂದ 18 ವರ್ಷದ ವಯಸ್ಸಿನ ಮಕ್ಕಳೆಲ್ಲರೂ ಆ ಶಿಕ್ಷಕ ಕೇಂದ್ರಿತರಾಗ್ತಾರೆ. ಅಂದರೆ ಶಿಕ್ಷಕನ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಲ್ವಾ? ಶಿಕ್ಷಕರು ಯಾವ ರೀತಿ ವಿಷಯವನ್ನು ಕಲಿಸಬೇಕು, ಹೇಗೆ ಕಲಿಸಬೇಕು ಎಂದು ನಿರ್ಧರಿಸ್ತಾರೆ ಅಲ್ವಾ? ಇಲ್ಲಿಯ ನಿರ್ಧಾರ ಯಾರ್ದಾಗಿರುತ್ತೆ ಅಂದರೆ ಶಿಕ್ಷಕನದೇ ಆಗಿರುತ್ತೆ. ಅದಕ್ಕೆ ಇದನ್ನು ನಾವು ಟೀಚರ್ ಸೆಂಟರ್ಡ್ ಮೆಥಡ್ ಅಂತ ಹೇಳ್ತೀವಿ. ಈ ಪಾಠಕ್ರಮವನ್ನು ನಿಗದಿತ ಮತ್ತು ಕಟ್ಟುನಿಟ್ಟಾಗಿ ಇರುತ್ತೆ ಇಲ್ಲಿ ಈ ಶಿಕ್ಷಕ ಅಥವಾ ಪೆಡಗೋಗಿಯಲ್ಲಿ. ಶಿಕ್ಷಕನ ಪಾತ್ರ ಏನಂದರೆ ಜ್ಞಾನ ನೀಡ್ತಾನೆ. ನೋಡಿ, ಶಿಕ್ಷಕನ ಪಾತ್ರ ಏನಪ್ಪ ಅಂದರೆ ಇದರಲ್ಲಿ ಜ್ಞಾನ ನೀಡ್ತಾನೆ, ನಿಯಂತ್ರಣೆ ಮಾಡ್ತಾನೆ, ಮಾರ್ಗದರ್ಶನ ನೀಡ್ತಾನೆ ಅಲ್ವಾ? ಉದಾಹರಣೆ ಹೇಳ್ಬೇಕಂದ್ರೆ ಶಾಲಾ ತರಗತಿಯಲ್ಲಿ ನೋಡಿ, ಉದಾಹರಣೆ ಹೇಳ್ಬೇಕಂದ್ರೆ ಶಾಲಾ ತರಗತಿಯಲ್ಲಿ ಶಿಕ್ಷಕರು ಪಾಠ ಹೇಳ್ತಾರೆ ಅಲ್ವಾ? ವಿದ್ಯಾರ್ಥಿಗಳನ್ನು ಆಲಿಸ್ತಾರೆ, ಅದನ್ನ ಕಂಠಪಾಠ ಮಾಡ್ತಾರೆ, ಅದನ್ನು ಕಂಠಪಾಠ ಮಾಡಿದ್ದನ್ನು ಪರೀಕ್ಷೆಯಲ್ಲಿ ಬರೆದು ಅದನ್ನು ಪಾಸ್ ಮಾಡ್ತಾರೆ. ಇದಕ್ಕೆ ನಾವು ಪೆಡಗೋಗಿ ಅಂತ ಕರಿತೀವಿ. ಓಕೆ, I hope you ನಾನು ಹೇಳ್ತಕ್ಕಂಥ ವಿಚಾರ ಅರ್ಥ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಆ್ಯಂಡ್ರೋಗೋಗಿ ನೋಡ್ತಾ ಹೋಗೋಣ. ಆ್ಯಂಡ್ರೋಗೋಗಿ ಅಂದರೆ ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ PUCಯ ನಂತರ, ವಿಶ್ವವಿದ್ಯಾಲಯ ಮಟ್ಟ ಅಂದ್ರೇ PUCಯ ನಂತರ ವಿದ್ಯಾರ್ಥಿಗಳಿಗೆ ಬೋಧಿಸುವ ಅಥವಾ ಕಲಿಸುವಂತಹ ಈ ಬೋಧನಾ ಕಲೆಗೆ ನಾವು ವಿಜ್ಞಾನವನ್ನು ಆ್ಯಂಡ್ರೋಗೋಗಿ ಅಂತ ಕರಿತೀವಿ. ನೋಡಿ, ಆ್ಯಂಡ್ರೋಗೋಗಿ ಅಂದರೆ PUCಯ ನಂತರ ವಿದ್ಯಾರ್ಥಿಗಳಿಗೆ ಅಥವಾ ಈ PUC ನಂತರದ ಈ ಪದವಿ ವಿದ್ಯಾರ್ಥಿಗಳಿಗೆ ಅಥವಾ ವಿಶ್ವವಿದ್ಯಾಲಯ ಮಟ್ಟದ ವಿದ್ಯಾರ್ಥಿಗಳಿಗೆ ಕಲಿಸ್ತಕ್ಕಂತಹ ಬೋಧನಾ ವಿಧಾನ ಇದಾಗಿರುತ್ತೆ ಅಲ್ವಾ? ಆ್ಯಂಡ್ರೋಗೋಗಿ ಅಂದರೆ ಇದರ ಅರ್ಥ ಏನಂದರೆ ವಯಸ್ಕರಿಗೆ ಕಲಿಯುವ ಏನು ಕಲಿಕೆಯ ವಿಧಾನ, ವಯಸ್ಕರಿಗೆ ಕಲಿಸ್ತಕ್ಕಂಥ ವಿಧಾನಕ್ಕೆ ನಾವು ಆ್ಯಂಡ್ರೋಗೋಗಿ ಅಂತ ಕರಿತೀವಿ. ಇದು ಯಾವ ತತ್ವದ ಆಧಾರದ ಮೇಲೆ ರೂಪಿತ ಆಯಿತು ಅಂತ ಕೇಳಿದ್ರೆ, ಆ್ಯಂಡ್ರೋಗೋಗಿ ಯಾವ ತತ್ವದ ಆಧಾರದ ಮೇಲೆ ಇದು ರೂಪಣೆ ಮಾಡಲಾಯಿತು ಅಂದರೆ ಇದು ಮಾಲ್ಕಮ್ ನೋಲ್ಸ್. ನೋಡಿ, it is very important. Malcolm ನೋಲ್ಸ್ರವರ ತತ್ವದ ಆಧಾರದ ಮೇಲೆ ನಾವು ಆ್ಯಂಡ್ರೋಗೋಗಿಯನ್ನು ಸೃಷ್ಟಿಯಾಗಿದೆ ಅಲ್ವಾ? ಮೂಲ ತತ್ವ ಏನಂದರೆ ವಿದ್ಯಾರ್ಥಿ ಕೇಂದ್ರಿತ ಆಗಿದೆ ಇದು. ನೋಡಿ, ಲರ್ನರ್ ಸೆಂಟರ್ ಮೆಥಡ್ ಅಂತ ಹೇಳ್ಬೋದು ಇದನ್ನು, ಲರ್ನರ್ ಸೆಂಟರ್. ಇದರ ವೈಶಿಷ್ಟ್ಯತೆಗಳನ್ನು ನೋಡ್ತಾ ಹೋಗೋಣ. ವಯಸ್ಕರು ತಮ್ಮ ಅನುಭವವನ್ನು ನೋಡಿ, ವಯಸ್ಕರು ತಮ್ಮ ಅನುಭವವನ್ನು ಕಲಿಕೆಯಲ್ಲಿ ಬಳಸ್ತಾರೆ ಅಲ್ವಾ? ವಯಸ್ಕರು ಈ 18 ಈಗ PUC ಹುಡುಗರಿಂದ ನೆಕ್ಸ್ಟ್ ಅಪ್ ಟು PhD ಹೋಗೋವರೆಗೂ, ಅಪ್ ಟು ಈ PG ಮುಗಿಸೋವರೆಗೂ ತಮ್ಮ ಅನುಭವಗಳ ಮೂಲಕನೇ ಮಕ್ಕಳು ಕಲಿತಾ ಹೋಗ್ತಾರೆ ಅಲ್ವಾ? ಅವರು ವಿಷಯ ಕೇಂದ್ರಿತವಾಗಿಯೂ ಅಲ್ಲ, ಸಮಸ್ಯೆ ಕೇಂದ್ರಿತವಾಗಿಯೂ ಅಲ್ಲ. ನೋಡಿ, ಆಂಡ್ರಗೋಗಿ ಮಕ್ಕಳಲ್ಲಿ ಅಂದರೆ ಈ ವಯಸ್ಕ ಮಕ್ಕಳ ಏನು ಕಲಿಕೆಯ ವಿಧಾನ ಇದೆ ಅಲ್ವಾ, ಅದು ವಿಷಯ ಕೇಂದ್ರಿತನೂ ಆಗಿರಲ್ಲ ಅಥವಾ ಸಮಸ್ಯೆ ಕೇಂದ್ರಿತವಾಗಿಯೂ ಕಲಿತಾ ಹೋಗ್ತಾರೆ. ಓಕೆನಾ? ವಿಷಯ ಕೇಂದ್ರಿತವಾಗಿ ಅಲ್ಲದೆ ಈ ಸಮಸ್ಯೆ ಕೇಂದ್ರಿತವಾಗಿಯೂ ಕಲಿತಾರೆ. ನೆಕ್ಸ್ಟು ಒಳಾಂಗಿಕ ಪ್ರೇರಣೆ ಅಂದರೆ ಈ ಕೆರಿಯರು, ಸೆಲ್ಫ್ ಡೆವಲಪ್ಮೆಂಟು ಇಲ್ಲಿ ಮುಖ್ಯವಾಗಿರುತ್ತೆ. ಯಾಕೆಂದರೆ ಆಲ್ರೆಡಿ ನಾವು PUC ಮುಗೀತು ಅಂದರೆ ಸಾಕು, ಡಿಗ್ರಿ ಸ್ಟಾರ್ಟ್ ಆದರೆ ಸಾಕು, ನಾವು ಮುಂದಿನ ಜೀವನಕ್ಕೆ ಏನು ಮಾಡಬೇಕು, ನಮ್ಮ ಕೆರಿಯರ್ ಬಗ್ಗೆ ನಾವು ಏನು ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ನಮ್ಮಲ್ಲಿ ಅಭಿವೃದ್ಧಿ ಹೊಂದಬೇಕು, ನಾವು ಯಾವುದಾದ್ರೂ ಒಂದು ಜಾಬ್ ಹಿಡಿಬೇಕು ಅಲ್ವಾ, ನಮ್ಮ ಜೀವನದಲ್ಲಿ ನಾವು ಸೆಟಲ್ಡ್ ಆಗಬೇಕು ಅಂತ ವಿಚಾರಗಳು ಮಾಡ್ತಾ ಹೋಗ್ತಾರೆ. ಅದಕ್ಕೆ ಇದನ್ನು ನಾವು ಏನಂತಾರೆ, ಒಳಾಂಗಿಕ ಪ್ರೇರಣೆ. ನಮ್ಮಷ್ಟಕ್ಕೆ ನಾವೇ ಅದನ್ನು ಅಭಿಪ್ರೇರಣೆ, ಒಳಾಂಗಿಕ ಪ್ರೇರಣೆ ಅಂದರೆ ಅಭಿಪ್ರೇರಣೆ, ನಮ್ಮಷ್ಟಕ್ಕೆ ನಾವು ಪ್ರೇರಣೆಯನ್ನು ಹೊಂದೋದು ಅಲ್ವಾ. ನಮ್ಮಷ್ಟಕ್ಕೆ ನಾವು ಪ್ರೇರಣೆಯನ್ನು ಹೊಂದಿ ನಮ್ಮ ಸ್ಕಿಲ್ಲನ್ನು ನಮ್ಮಲ್ಲೇ ನಾವು ಡೆವಲಪ್ ಮಾಡಿಕೊಂಡು ಅಲ್ವಾ, ನಾವೊಂದು ಉನ್ನತ ಹಂತಕ್ಕೆ ಹೋಗಿ ತಲುಪ್ತಕ್ಕಂತಹ ವಿಚಾರ ಮಾಡ್ತೀವಲ್ಲ, ಅದಕ್ಕೆ ನಾವು ಆಂಡ್ರಾಗೋಗಿ ಅಂತ ಕರಿತೀವಿ. ಈ ವಿಷಯವನ್ನು ಏಕೆ ಕಲಿಬೇಕು ನೋಡಿ, ಈ ವಿಷಯವನ್ನು ಯಾಕೆ ಕಲಿಬೇಕು ಎಂಬುದರ ಅರಿವು ಏನಾಗುತ್ತೆ ಮಕ್ಕಳಲ್ಲಿ ಮೂಡ್ತಾ ಹೋಗುತ್ತೆ ಅಲ್ವಾ. ಈ ವಿಷಯವನ್ನು ಯಾಕೆ ಕಲಿಬೇಕು ಎಂಬುದರ ಅರಿವು ಮೂಡ್ತಾ ಹೋಗುತ್ತೆ ಯಾರಿಗೆ? ಆಂಡ್ರಗೋಗಿ ಮಕ್ಕಳಿಗೆ. ಈ ಶಿಕ್ಷಕರ ಪಾತ್ರ ಏನಂದರೆ ಇದರಲ್ಲಿ, ಓಕೆ, ಶಿಕ್ಷಕರ ಪಾತ್ರ ಅಂದರೆ ಮಾರ್ಗದರ್ಶಕನಾಗಿ ಮತ್ತು ಸಹಾಯಕನಾಗಿ ಪಾತ್ರ ವಹಿಸ್ತಾನೆ. ನೋಡಿ, ಅಲ್ಲಿ ಪೆಡಗೋಗಿಯಲ್ಲಿ ಏನಿದ್ರು, ಓಕೆ, ಇಲ್ಲಿ ಶಿಕ್ಷಕನ ಪಾತ್ರ ಏನಿರುತ್ತೆ ಅಂದರೆ ಕೇವಲ ಮಾರ್ಗದರ್ಶಕನಾಗ್ತಾನೆ ಮತ್ತು ಸಹಾಯಕನಾಗಿ ಪಾತ್ರ ನಿರ್ವಹಿಸ್ತಾನೆ. ಅಲ್ಲಿ ಪಾಠವನ್ನು ಬೋಧಕನಾಗಿ ಕಾರ್ಯನಿರ್ವಹಿಸ್ತಾನೆ, ಇಲ್ಲಿ ಮಾರ್ಗದರ್ಶಕನಾಗಿ ಸಹಾಯಕನಾಗಿ ಏನು ಮಾಡ್ತಾನೆ, ಪಾತ್ರವನ್ನು ನಿರ್ವಹಿಸ್ತಾನೆ ಆ್ಯಸ್ ಅ ಶಿಕ್ಷಕನಾಗಿ ಅಲ್ವಾ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ನೆಟ್ ಸೆಟ್ಟದ ಮಾರ್ಗದರ್ಶನ ಅಥವಾ ಕೋಚಿಂಗ್ ಸೆಂಟರ್ಗಳಿರುತ್ತೆ. ಆ ಕೋಚಿಂಗಲ್ಲಿ ನಡೀತಕ್ಕಂಥ ವಿದ್ಯಾರ್ಥಿಗಳ ಚರ್ಚೆ, ತರ್ಕ, ಅನ್ವಯವನ್ನು ಮಾಡ್ತಾರೆ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ಒಂದು ಕೋಚಿಂಗ್ ಸೆಂಟರ್ ಇದೆ ನೆಟ್ ಸೆಟ್ಟಿಗೆ ಅಂತಂದಾಗ, ಸೊ ಅಲ್ಲಿಯ ವಿದ್ಯಾರ್ಥಿಗಳು, ಅಲ್ಲಿಯ ಮಾರ್ಗದರ್ಶಕರು ಏನಿದಾರಲ್ವ ಆ ವಿದ್ಯಾರ್ಥಿಗಳು ನಾನು ಈ ಸಲ ಏನು ಮಾಡಬೇಕು, ಕೆ-ಸೆಟನ್ನು ಪಾಸ್ ಮಾಡ್ಕೋಬೇಕು, ಈ ಸಲ ನಾನು ನೆಟ್ಟನ್ನು ಪಾಸ್ ಮಾಡ್ಕೋಬೇಕು. ನೆಟ್ಟನ್ನು ಪಾಸ್ ಮಾಡ್ಕೊಂಡ್ರೆ ನಮಗೆ ನೆಕ್ಸ್ಟ್ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಹೆಲ್ಪ್ ಆಗುತ್ತೆ ಅಲ್ವಾ. ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯಕ್ಕೆ ನಾವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಜಾಯ್ನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ನಮ್ಮಷ್ಟಕ್ಕೆ ನಾವು ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು ಓಕೆ ಕಲಿತಕ್ಕಂತಹ ವಿಚಾರಕ್ಕೆ ಆಂಡ್ರಗೋಗಿ ಅಂತ ಕರೀತಾರೆ. ಇಲ್ಲಿ ಆಲ್ರೆಡಿ ವಿದ್ಯಾರ್ಥಿಯ ಮಟ್ಟ, ವಿದ್ಯಾರ್ಥಿಯ ಆಲೋಚನೆಯ ಮಟ್ಟ ಏನಾಗಿರುತ್ತೆ, ಒಂದು ಸ್ವಲ್ಪ ಡೆವಲಪ್ಡ್ ಆಗಿರುತ್ತೆ. ಅವರ ಕರಿಯರ್ ಬಗ್ಗೆ ಯೋಚನೆ ಮಾಡ್ತಾರೆ, ಸೆಲ್ಫ್ ಡೆವಲಪ್ಮೆಂಟದ ಬಗ್ಗೆ ಯೋಚನೆ ಮಾಡ್ತಾರೆ. ಅದನ್ನು ನಾವು ಆಂಡ್ರೋಗೋಗಿ ಅಂತ ಕರಿತೀವಿ. ಓಕೆ, ಈ ಆಂಡ್ರೋಗೋಗಿಯ ಕಾನ್ಸೆಪ್ಟ್ ಎಲ್ಲಿಂದ ಬಂತು ಅಂದರೆ ಮಾಲ್ಕಮ್ ನೂಲ್ಸ್ ಅವರ ತತ್ವದ ಆಧಾರದ ಮೇಲೆ ಆಂಡ್ರೋಗೋಗಿ ಕಾನ್ಸೆಪ್ಟನ್ನು ತೆಗೆದುಕೊಳ್ಳಲಾಗಿದೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ heutagogy. Next heutagogy. Heutagogy is also very important ಅಲ್ವಾ. ನೆಕ್ಸ್ಟು ಹ್ಯೂಟೋಗೋಗಿ ಅನ್ನೋದು ಸಂಶೋಧನಾ ಮಟ್ಟದಲ್ಲಿ ಬೋಧಿಸುವ ಅಥವಾ ಕಲಿಸುವ ವಿದ್ಯಾರ್ಥಿಗಳಿಗೆ, ನೋಡಿ ಹ್ಯೂಟೋಗೋಗಿ ಅನ್ನೋದು ಬೋಧಿಸುವ ಅಥವಾ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಒಂದು ಬೋಧನಾ ಕಲೆ ಹಾಗೂ ವಿಜ್ಞಾನವನ್ನು ನಾವು ಯೂಟೋಗೋಗಿ ಅಂತ ಕರಿತೀವಿ ಅಲ್ವಾ. ಇದರ ಅರ್ಥ ಕಲಿಯುವವರೇ ತಮ್ಮ ಕಲಿಕೆಯ ಗುರಿ, ವಿಧಾನ, ಉದ್ದೇಶಗಳನ್ನು ತಾವು ತೀರ್ಮಾನಿಸುವಂತಹ ವಿಧಾನಕ್ಕೆ ನಾವು ಯೂಟೋಗೋಗಿ ಅಂತ ಕರಿತೀವಿ. ನೋಡಿ, ಕಲಿಯುವವರೇ ತಮ್ಮ ಗುರಿ, ತಮ್ಮ ಕಲಿಕೆಯ ಗುರಿ ಏನು, ತಮ್ಮ ವಿಧಾನ ಏನು, ಅವರ ಉದ್ದೇಶ ಏನು ಅನ್ನೋದನ್ನು ತಾವೇ ಅವರು ನಿರ್ಧಾರ ಕೈಗೊಳ್ತಾರೆ. ಅದಕ್ಕೆ ನಾವು ಯೂಟೋಗೋಗಿ ಅಂತ ಕರಿತೀವಿ ಅಲ್ವಾ. ಮೂಲ ತತ್ವ, ಇದರ ತತ್ವ ಏನಂದರೆ ಸಂಪೂರ್ಣ ಸ್ವಯಂ ಶಾಸಿತ ಅಥವಾ ಸೆಲ್ಫ್ ಡೆವಲಪ್ಮೆಂಟ್ ಅಥವಾ ಸೆಲ್ಫ್ ಮೋಟಿವೇಶನ್. ಓಕೆ, ತಮ್ಮಷ್ಟಕ್ಕೆ ತಾವೇ ಸೆಲ್ಫ್ ಮಾರ್ಗದರ್ಶನ ಅಂತ ಹೇಳ್ತೀವಲ್ವ, ತಮ್ಮಷ್ಟಕ್ಕೆ ಸ್ವಯಂ ಮಾರ್ಗದರ್ಶನವನ್ನು ನೀಡ್ತಕ್ಕಂತಹ ವಿಚಾರ ಇದರಲ್ಲಿರುತ್ತೆ. ಇದರ ವೈಶಿಷ್ಟ್ಯತೆಗಳನ್ನು ನೋಡ್ತಾ ಹೋಗೋಣ. ಯೂಟೋಗೋಗಿಯ ವೈಶಿಷ್ಟ್ಯತೆಗಳಂದರೆ ಕಲಿಯುವವರು ತಮ್ಮದೇ ಗುರಿ, ಮಾರ್ಗಗಳನ್ನು ತೀರ್ಮಾನಿಸ್ತಾರೆ. ತಮ್ಮ ಲೈಫಲ್ಲಿ ಬೇಕಾಗಿರ್ತಕ್ಕಂಥ ಅತ್ಯುತ್ತಮ ಘಟ್ಟದ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವವರು ಅವರೇ ಆಗಿರ್ತಾರೆ ಅಲ್ವಾ. ಲರ್ನಿಂಗ್ how to learn, ನೋಡಿ, ಕಲಿಯುವುದನ್ನು ಹೇಗೆ ಕಲಿಬೇಕು ಅನ್ನೋದನ್ನು ಅವರು ವಿಚಾರ ಮಾಡ್ತಾರೆ. ತಂತ್ರಜ್ಞಾನ, ಈ ತಂತ್ರಜ್ಞಾನ ಆಗಿರ್ತಕ್ಕಂಥ ಮೂಕ್ಸು, ಆನ್ಲೈನ್ ಲರ್ನಿಂಗ್ ಮಹತ್ವದ ಪಾತ್ರ ವಹಿಸುತ್ತೆ. ಯಾವುದರಲ್ಲಿ? ಯೂಟೋಗೋಗಿಯಲ್ಲಿ ಅಲ್ವಾ. ಯೂಟೋಗೋಗಿಯಲ್ಲಿ ಮಹತ್ವದ ಪಾತ್ರ ವಹಿಸ್ತಕ್ಕಂಥದ್ದು ಯಾವುದು ಅಂದರೆ that is MOOCs ಅಂತ ಹೇಳ್ಬೋದು ಅಲ್ವಾ. ಮೂಕ್ಸ್ ಅಂತ ಫುಲ್ ಫಾರ್ಮ್ ಕೇಳ್ತಾರೆ, ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಅಂತ ಹೇಳಿದ್ದು ಅಲ್ವಾ. ತಾವು ಮುಕ್ತವಾಗಿ ದೂರದರ್ಶನವನ್ನು ಪಡೆಯುವುದು ಅಥವಾ ಈ ಮುಕ್ತವಾಗಿ ಈ ಏನಂತೀವಿ ನಾವು, ತುಂಬ ಈ ಬಿ ಎಡಲ್ಲಿ ನಾವು ಕರೆಸ್ಪಾಂಡಿಂಗ್ ಮಾಡಿರ್ತೀವಿ ಅಲ್ವಾ. ಈ ಬಿ ಎಡಲ್ಲಿ ಕರೆಸ್ಪಾಂಡಿಂಗ್ ಮಾಡಿ ಏನು ಪಡಿತಕ್ಕಂತಹ ನಾಲೆಡ್ಜ್ ಇದೆಯಲ್ಲ, ಅದಕ್ಕೆ ನಾವು ಏನಂತ ಕರಿತೀವಿ? ಮುಕ್ತ ಏನು ಮೂಕ್ ಅಂತ ಕರಿತೀವಿ. ಅಂದರೆ ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಅಂತೇಳಿ. ಓಕೆ, ನೆಕ್ಸ್ಟು ಆನ್ಲೈನ್ ಲರ್ನಿಂಗ್ ಇರುತ್ತೆ. ನಾವು ಸೆಲ್ಫ್ ಡೆವಲಪ್ಮೆಂಟ್ ಆಗಬೇಕು, ನಮ್ಮ ತಂತ್ರಜ್ಞಾನದಲ್ಲಿ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಸೊ ಮೂಕು ಮತ್ತು ಆನ್ಲೈನ್ ಲರ್ನಿಂಗ್ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತವೆ ಅಲ್ವಾ. ಇನ್ನು ಇಲ್ಲಿ ಈ ಯೂಟೋಗೋಗಿಯಲ್ಲಿ ಶಿಕ್ಷಕನ ಪಾತ್ರ ಹೇಗಿರುತ್ತೆ? ಕೇವಲ ಮಾರ್ಗದರ್ಶಕನಾಗ್ತಾನೆ, ಸಹ ಶಿಕ್ಷಣಾರ್ಥಿಯಾಗಿ ನೋಡಿ, ಸಹ ಶಿಕ್ಷಣಾರ್ಥಿಯಾಗಿ ಪಾತ್ರವನ್ನು ನಿರ್ವಹಿಸ್ತಾನೆ. ಉದಾಹರಣೆ ಹೇಳ್ಬೇಕಂದ್ರೆ ಈ PhD ವಿದ್ಯಾರ್ಥಿಗಳು ತಾನೇ ಸಂಶೋಧನಾ ವಿಷಯ ಆಯ್ದುಕೊಳ್ತಾನೆ ಅಲ್ವಾ. ನಾವು ಸಂಶೋಧನೆ ವಿಚಾರವನ್ನು ನಾವೇ ಆಯ್ಕೊಂಡು ನಮಗೆ ಏನು ನಮ್ಮ ವೇದಲ್ಲಿ ನಾವೇನು ಮಾಡ್ತೀವಿ ಅದನ್ನು ಸಂಶೋಧನೆ ಮಾಡ್ತಾ ಹೋಗ್ತೀವಿ. ಸ್ವಯಂ ಅಧ್ಯಯನ ಮಾಡುವಂಥ ವಿಚಾರಕ್ಕೆ ನಾವು ಯೂಟೋಗೋಗಿ ಅಂತ ಕರಿತೀವಿ. Okay, next, okay, this is all about today's class. ಇವತ್ತಿನ ಈ ಮಾಡೆಲ್ಸ್ ಆಫ್ ಟೀಚಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ತುಂಬ ಜನರು ಪೆಡಗೋಗಿ ಮಾತ್ರ ಕೇಳಿರ್ತಾರೆ ಅಲ್ವಾ, ಆಂಡ್ರೋಗೋಗಿ ಅಂದರೆ ಏನಂತ ಗೊತ್ತಿರಲ್ಲ, ಇನ್ನು ಯೂಟೋಗೋಗಿ ಅಂದರೆ ಏನು ಅಂತಲೂ ಕೂಡ ಗೊತ್ತಿರಲ್ಲ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಆಂಡ್ರೋಗೋಗಿ ಮತ್ತು ಯೂಟೋಗೋಗಿ ಈ ಮಾಡೆಲ್ಸ್ ಆಫ್ ಟೀಚಿಂಗನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ I hope you ಈ ಕ್ಲಾಸ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಕ್ಲಾಸದ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ನಿಮಗೆ ಹೇಳೋದಿತ್ತು ಅಂದರೆ ಇದರಲ್ಲಿ ಅಥವಾ ಯಾವುದಾದ್ರೂ ಪಾಯಿಂಟ್ಸ್ ಇತ್ತು ಅಂದರೆ ಸೊ ಕಮೆಂಟ್ ಬಾಕ್ಸ್ ಆನ್ ಇರುತ್ತೆ, ಅದರಲ್ಲಿ ನೀವು ಕಮೆಂಟ್ ಮಾಡ್ತಾ ಬರ್ರಿ. ಸೊ ನನ್ನ ಕ್ಲಾಸಸ್ ನಿಮಗೆ ಲೈಕ್ ಆಗ್ತಾಯಿದ್ರೆ ಅಥವಾ ನನ್ನ ಕ್ಲಾಸಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕೆಂದರೆ ನಿಮ್ಮ ಲೈಕು ಮತ್ತು ಕಮೆಂಟು ನನಗೆ ಇನ್ನಷ್ಟು ಹುಮ್ಮಸ್ಸು ಮಾಡುತ್ತೆ ಕ್ಲಾಸಸ್ ಮಾಡಲಿಕ್ಕೆ. Okay, thank you so much.
ಈ ಕ್ಲಾಸದ PDF ಬೇಕಿತ್ತು ಅಂದರೆ so Learn English with Sujata Hatti ಅನ್ನೋ Teligram ಕೂಡ ಇದೆ. ಸೊ ಅಲ್ಲಿ ಜಾಯ್ನ್ ಆಗಿ ಈ ಕ್ಲಾಸದ PDFನ್ನು ನಾನು ಅಲ್ಲಿ ಶೇರ್ ಮಾಡಿರ್ತೀನಿ. Okay, so thank you so much.